ಪರಸ್ಪರ ಒಪ್ಪಿಗೆ ಆಗಿದಲ್ಲ.
ಹಾ,
ಹಾ, ನೀವು ಹೋಗಿ ಹೊರಗೆ ಹೋಗಿ, ಹೊರಗೆ ಹೋಗಿ, ಹೊರಗೆ ಹೋಗಿ, ಹೊರಗೆ ಹೋಗಿ. ನೋಡು ಬರ್ಲಿ, ಹುಡುಗಿ ಒಳಗೆ ಬರ್ಲಿ.
ಹೊರಗೆ ಅಂದ್ರೆ ಹೊರಗೆ ಅಲ್ಲ.
ಎಲ್ಲಿಗೆ ಎಲ್ಲಿಗೆ ಓಡುದು ನೀವು?
ಮತ್ತೆ ಎಲ್ಲಿ ಹೊರಗೆ ಅಂತ ಹೇಳ್ತೀರಿ?
ಶಿವನೇ, ಅದಲ್ಲ.
ಮತ್ತೆ ಹಾ ಹಾ
ಇನ್ನು ಅಂತರ್ಪಟ ಹಿಡಿತಾರೆ, ಅದರಿಂದ ಹೊರಗೆ ನೀವು, ಹುಡುಗಿ ಒಳಗೆ. ಇನ್ನು ಹುಡುಗಿ ಮುಖ ನೋಡ್ಲಿಕ್ಕಿಲ್ಲ.
ಹಾ, ಮುಖ ನೋಡದೆ ಹೇಗೆ ಸಂಸಾರ ಮಾಡುದು?
ಅಯ್ಯೋ,
ಒಳ್ಳೆ ಕಥೆ ಆಯ್ತು.
ಆಗ ಹೋಗೋ ಮಾತಲ್ಲ ಪುಣ್ಯ, ಹಾಗಲ್ಲ.
ಹಾ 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 ಹಾ
ಕ್ಷಣ ಕಾಲಕ್ಕೆ ಮಾತ್ರ, ಕ್ರಮಕ್ಕೆ. ಮತ್ತೆ ಜೀವನ ಪರ್ಯಂತ ನೋಡುವುದಕ್ಕುಂಟು.
ಹಾ, ಈಗ ನೋಡಿ,
ಮತ್ತೆ ಯಾವುದ್ರಲ್ಲಿ ನೋಡ್ತೀರ ನೋಡ್ತಾ ಇರಿ. ಹೌದು. ಆಹಾರ ಬಂತ. ಏ ಹಾರ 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 ಅಂದಾಗ ಮಂಗನ ಹಾಗೆ ಎಂತದ?
ನೀವು ಹಾರ್ಲಿಕ್ಕೆ ಹೇಳಿ.
ಹಾರ ಅಂದ್ರೆ ಹಾರ, ಆಹಾರ ಬಂತ.
ಆಹಾರ ಬರ್ಲಿಲ್ಲ.
ಆಹಾರ ಇನ್ನು ಬರ್ಬೇಕಷ್ಟೇ.
ಹಾ ಹಾರ ಆಹಾರ ಬಂತಂದ್ರೆ ಆಹಾರ. ಸರಿ, ಇದು ಯಾಕೆ ಗೊತ್ತಾಯ್ತಾ? ನಿಮ್ಮ ನಿಮ್ಮ ಇದೊಂದು ಉಂಟಲ್ಲ ಧೋತಿಗೋಲು, ಅದನ್ನು ತೆಗ್ದಿದೆ ಅಲ್ಲಿ ಕೊಡಿ. ಅದೆಷ್ಟು ಉಂಟು ಕೈಯಲ್ಲಿ ಇಟ್ಟದಕ್ಕೆ ಅದು?
ಅದೊಂದು ಬಲ ಇರುವುದಿಲ್ಲ, ಕೈಯಲ್ಲಿ ಇಟ್ಟುಕೊಂಡು ಬಲ.
ಹೌದಪ್ಪ, ಈ ಸದ್ಯ ಮಟ್ಟಿಗೆ ಬೇಡ, ಮದುವೆಗೆ ಹೋಗಿ ಬೇಡ, ಅದು ಗೊತ್ತಾಯ್ತಲ್ಲ. ಹಾ ಆಯ್ತಲ್ಲ, ಕೊಡ ಅಂತ ಕೊಡುವ ಈಗ. ಹಾ ಆಯ್ತಲ್ಲ, ಈಗ ಇದನ್ನು ಸರಿ ಮಾಡ.
ವಾಪಸ್.
ಯಾರು? ಹಾ ಸರಿ ಮಾಡ, ಅಲ್ಲೊಳಗೆ ಮಾತಾಡುವ. ಹಾ ತಗೊಳ್ಳಿ, ಇದನ್ನು ಇದನ್ನು ಹಿಡ್ಕೊಳ್ಳಿ.
ಹಾ ಹಾ, ಇದು ಯಾಕೆ?
ಹಾ, ಇದ್ಯಾಕೆ? ಅದು ಕುತ್ತಿಗೆಗೆ ಹಾಕ್ಲಿಕ್ಕೆ. ನನ್ನ ಕುತ್ತಿಗೆಗೆ ಹಾಕಿ ಎಲ್ಲಿಗೆ ಕರ್ಕೊಂಡು ಹೋಗ್ತೀರಿ ನೀವು?
ಮಾರಿಗುಡಿಗೆ
ಅದು ಯಾಕೆ?
ತಲೆ ಕಡಿ.
ನಿಮ್ಮ ಜನಗಳ ಮಾರಾಯ.
ಹಾ, ಮತ್ತೆ ಎಲ್ಲಿಗೆ ಅಂತ ಹೇಳ್ತೀರಿ?
ಮದುವೆ ಸಂದರ್ಭದಲ್ಲಿ ಕೈಗೆ ಹಾರ ಕೊಟ್ರೆ ಎಲ್ಲಿಗೆ ಅಂತ ಕೇಳಿ ಏನ್ ಮಾಡ್ಬೇಕು ಅಂತ ಕೇಳಿ ನಿಮಗೆ ಎಂತದ್ದು ಗೊತ್ತಿಲ್ವಾ?
ಏನು ಗೊತ್ತಿಲ್ಲ, ಮೊದಲು ಮದುವೆ ಆಗುದು ನಾನು.
ಮತ್ತೆ ಇನ್ನೊಂದು ಮದುವೆ ಉಂಟಾ? ಅದು ಎಂತದ್ದು ಗೊತ್ತ?
ಅಲ್ಲ, ಅರಸನಾದಂಗೆ ಎಷ್ಟು ಮದುವೆ ಆಗ್ಬೋದು.
ಹೌದು, ಸದ್ಯದ ಮಟ್ಟಿಗೆ ಹಾಗೆ ಏನು ಗೊತ್ತಿಲ್ಲ ಅಲ್ಲ, ಎಂತದ್ದು ಗೊತ್ತಿಲ್ಲ.
ಹೌದು, ಏನು ಗೊತ್ತಿಲ್ಲ, ಏನು ಗೊತ್ತಿಲ್ಲ.
ಪೂರ ನಾನೇ ಹೇಳಿಕೊಟ್ಟು ಆಗ್ಬೇಕಲ್ವಾ ಎಲ್ಲ?
ಎಲ್ಲ ಕ್ರಮ ನೀವೇ ಹೇಳ್ಬೇಕು.
ಹೌದೌದು, ಎಲ್ಲ ನಾನೇ ಹೇಳಿಕೊಟ್ರೆ ನಾಳೆನೆ ಅಂತ ಮಾಡ್ತೀರಿ ನೀವು,
ಗುರುಗಳ ನಿರ್ದೇಶನ ಬೇಕು.
ನಾಳೆನೆ ಅಂತ ಮಾಡ್ತೀರಿ ಅಂತ ಹೇಳಿದೆ.
ಎಂತ ಮಾಡ್ತೀರಿ?
ಅದು ಗೊತ್ತು, ಸಂಸಾರ ಸಾಗಿಸೋದು ಗೊತ್ತುಂಟಲ್ಲ, ಗೊತ್ತುಂಟಲ್ಲ.
ಏನು ಎಲ್ಲ ಗೊತ್ತುಂಟು, ಮದುವೆ ಕ್ರಮ ಗೊತ್ತಿಲ್ಲ.
ಆಗ ಸಂಸಾರ ಸಾಗಿಸೋದು ಗೊತ್ತುಂಟಲ್ಲ.
ಹೌದು,
ಆಯ್ತಾ, ಸರಿ ಆಯ್ತಾ? ಹಾ ಆಯ್ತಲ್ಲ. ಅದು ನಿಮ್ಮ ಹುಡುಗಿ ಬುತ್ತಿಗೆ ಹಾಕ್ಲಿಕ್ಕೆ ಈ ಕಡೆಗೆ ಬನ್ನಿ. ಹಾ ತಗೋ ಮಗ, ಇದನ್ನು ಹಿಡ್ಕೋ, ಇಲ್ಲಿ ಬನ್ನಯ್ಯ.
ಅಯ್ಯೋ, ಸರಿ ಆಯ್ತಾ?
ಸರಿ ಆಯ್ತು, ತಗೋ.
ಹಾ,
ಇದ್ಯಾಕೆ ಮಗ?
ಯಾಕೆ ಪುರೋಹಿತ?
ಅದು ಕುತ್ತಿಗೆಗೆ ಹಾಕ್ಲಿಕ್ಕೆ ಆಯ್ತಾ? ಅಯ್ಯೋ, ನಿನಗೆ ನೀನೇ ಹಾಕೊಳ್ಳೋದಲ್ಲ ಮಗ, ನೀನು ಅವರಿಗೆ, ಅವರು ನಿನಗೆ, ಇಬ್ಬರು ಪರಸ್ಪರ ಹಾರ ಹಾಕು.
ಏನಾಯ್ತು ಪುರೋಹಿತ್ರೆ? ಮತ್ತೆ
ಈಗಲೇ ಗೊತ್ತಾಯ್ತು ನಮ್ಮದು ಜನ್ಮದ ಜೋಡಿ.
ಎಂತದು? ಹೌದು, ಈ ಬದಲಾವಣೆಯಲ್ಲಿ ಹಾಗೆ ಉಂಟಲ್ಲ, ನೀವು ನೀವೇ ಹಾಕೊಳ್ಳುದು, ಬದಲಾವಣೆ ಮಾಡುದು.
ಹೌದು,
ನೋಡ, ಅಂತರ್ಪಟ ತಗ್ಗಿಸಿ ಎದುರು ಬದ್ರು ನಿನ್ನಲ್ಲಿ, ಎದುರು ಬದ್ರು ಬದ್ರು ಎದುರು ಬದ್ರು ಎದುರು ಬದುರು ಬದ್ರು ಆಯ್ತಲ್ಲ.
ಭದ್ರು. ಹಾ ಹಾ,
ಈಗ ಹಿಡ್ಕೊಳ್ಳಯ್ಯ ಪನ್ಪೆ. ಓ ನೀವು ಎಂತದಕ್ಕೆ ಏನ್ ಹೇಳಲಿಕ್ಕೆ ನಿಂತದಾಗ ಮದುವೆ ಆಗುದಕ್ಕೆ ನಿಂತದ್ದ?
ಹೌದು.
ಅಲ್ಲ, ಬೇರೆ ಏನಾದ್ರು ಹೇಳುದಕ್ಕೆ ನಿಂತದ್ದು.
ಅಲ್ಲ, ನಿಮ್ಮ ಮಂತ್ರ ಏನಾದರೂ ಇದ್ರೆ ಹೇಳಿ.
ಅದಕ್ಕೊಂದು ಹಾರ ಹಿಡ್ಕೊಳ್ಳಿ, ಒಂದೊಂದು ಒಂದು ಏನಾದ್ರೂ ಒಂದು ಉಂಟೆ ಒಳ್ಳೆ ಇದು ಅದು ಇಲ್ಲಿ ನಿಲ್ಲುದಾ, ಅದು ಬೇರೆ ಕಡೆ ಹೋಗಿ ನಿಲ್ಲುದು.
ಮತ್ತೆ ಇಲ್ಲಿ ನಿಲ್ಲೋದು.
ಅಯ್ಯೋ ಬೇಡ, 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 ಅಲ್ಲಿ ನಿಲ್ಲು. ಆ, ಓ ಭೋಗದಲ್ಲಿ ಇಂದ್ರನಂತೆ, ರೂಪದಲ್ಲಿ ಮದನಂತೆಯೂ, ಐಶ್ವರ್ಯದಲ್ಲಿ ಕುಬೇರನಂತೆ ಇರುವಂತಹ ಮಿಥುನಿ ಮಾಲಿ ಎಂಬವರನಿಗೂ, ರೂಪದಲ್ಲಿ ರತಿಯಂತೆಯೂ ಗುಣದಲ್ಲಿ ಸತಿಯಂತೆ ಇರುವಂತಹ ಮಾಲಿನ ಮಧುವಿನ ಪಾಣಿಗ್ರಹಣ ಸುಸಂದರ್ಭದಲ್ಲಿ ಓಂ ಕಾಲೆ ಗಂಟೆ ಗಂಟೆ ಕಾಲೆ ಒಂದು ಕಾಲು ಕುಂಟೆ
ಏ,
ಓ ಪುರೋಹಿತರೇ, ನಿಮ್ಮ ಕಾಲು ಯಾವಾಗ ಕುಂಟಾದದ್ದು?
ರಕ್ಕಸರ ಮಂತ್ರ ಹಾಗೆ ಕಟಕಟ ಕಿಟಿ ಕಿಟಿ ಕುಟು ಕುಟು ಓಂ ಹಾ ಹಿ ಬ್ರು ಬ್ರು ಸಹ ಬ್ರು ಬ್ರು ಸಹ ರಂ ಸಹ ರಂ ಎಂತದ ಬಾಯಿ ಚಪ್ಪರಿಸುವುದು ಹ್ರಾಂ ಸಹ ಹ್ರೀಂ ಸಹ ಕ್ರೀಂ ಸಹ ಕ್ರೀಂ ಸಹ ಸಾವಧಾನ ಹೇಳಿ.
ಮತ್ತೆಂತದ್ದು?
ಆ ಹುಡುಗಿ ಹುಡುಗರಿಗೆ ಹುಡುಗ ಹುಡುಗಿ ಮಾಲೆ ಹಾಕುವುದು. ಆ
ಯಾರು ಮೊದಲು?
ಮೊದಲು ಹುಡುಗಿ, ನಂತರ ನೀವು.
ಹಾಗೆ
ಓಯ್ ತಲೆ ತಲೆ ತಗ್ಗಿಸಿ ಪಂಪೆ, ತಲೆ ತಗ್ಗಿಸಯ್ಯ, ತಲೆ ತಗ್ಗಿಸಯ್ಯ.
ತಲೆ ತಗ್ಗಿಸಿ ಅಭ್ಯಾಸ ಇಲ್ಲ.
ಯಾರ್ಯಾರಿಗೂ ಬೇಡ, ಹಾರಕ್ಕೆ ತಲೆ ತಗ್ಗಿಸಿ.
ಹಾ.
ಆ ತದೇವ ತಾರಾ ಭರಣ ಘೋರ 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 ಆ ನೋಡ, ಆ ಆ ಕೈ ಕೈ ದಾರೆ ದಾರೆ. ಓಂ ಗಂಗೆ ಯಮುನಾ ದೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಘೋರ ಘೋರ ಬಾಯಿಗಳು ಬಾರಿಸಿ ಬಾರಿಸಿ. ಓಂ ಮಾಂಗಲ್ಯಂ ತಂತು ನಾನೇ ಮಮ ಜೀವನ ಹೇತುನಾ ಕಂಠೆ ಬದ್ಧಾಮಿ ಎತ್ತೋಡಿ ಹೊರ ಉಂಟಾವು ಜಾತ್ರೆಲ್ಲ ಅಭ್ಯಾಸವಲ್ಲ, ಹೊರ ಉಂಟಾವು ಮಾರಾಯ. ಏತೆ ಕಡ್ದು ಮುಖ ಬುಡುಪ ಬೈತ ಮುಟ್ಟೆ ಮುಳಿತೆಲ್ಲಿ ಉಂಡು ಟೈಮ್ ನಷ್ಟ ಮಾಡ್ತೊಡ್ತಿ. ಒಂಜಿ ಕೆಲಸ ಮಾಡ್ಪು ಬುಡುಪುನ ಬುಡ್ಲ ಈ ಕುಲ್ನಡೆಗೆ ಬುಡು. ಅಂಗನ ಮಣಿಯರು ಆರಾತಿ ಬೆಳಗಿರೆ ಮಂಗನ ಮುಸುಂಟಿಗೆ ಮರದ ಕೋದಂಟಿಗೆ.
ಏ, ಏ, ಯಾರು ಮಂಗ? ಯಾರು ಮಂಗ? ಯಾರು
ನಿಮ್ಮನೆ ಹೇಳಿದಲ್ಲಯ್ಯ ವಿನೋದ ಕಂದಕ್ಕೆ.
ಮಂಗನ ಮುಸುನಿಗೆ ಅಂತ ಹೇಳಿ. ಹಾ, ಮಂಗನ ಮುಸುನಿ.
ಹೌದೌದು.
ಏನು ಸರಿ?
ಅಪಶಕನಲ್ವಾ?
ಯಾವ್ದಮ್ಮ?
ಆರತಿ ನಂದಿಸುದ ಮತ್ತೆ
ಖಂಡಿತ ಅಲ್ಲ. ಇಲ್ಲಿ ದೀಪ ನಂದಿಸುವುದು ಶಾಸ್ತ್ರವೇ ಉಂಟು.
ಅದ್ಯಾವ ಶಾಸ್ತ್ರ?
ತೈಲ ಪುರಾಣ ಓದಿ ಅದರಲ್ಲೇ ಉಂಟು.
ಹೌದಾ?
ಮದುವೆ ಮದುವೆ ಆರತಿ ಬೆಳಗ್ಗೆ ದೀಪ ನಂದಿಸ್ಬೇಕು.
ಹೌದಾ?
ಅದೊಂದು ಎಣ್ಣೆ ಹಾಕುದಕ್ಕೆ ಲೆಕ್ಕಾಚಾರ ಬೇಕು ಬೇಡ.
ಏಳಿಂದ ಬರಲಿ ಕಡಿಮೆ
ಆದಷ್ಟು ಅವ್ರು ಕೊಡ್ತಾ ನೀವು ಹಾಕ್ತೀರಿ. ಆಯ್ತಲ್ಲ, ಮದುವೆ ಕಾರ್ಯಕ್ರಮ, ಹುಡುಗರ ಕಾರ್ಯಕ್ರಮ ಉಂಟಲ್ಲ ನೋಡು, ಬನ್ನಿ, ಸಾಲಾಗಿ ಸಾಲಾಗಿ ಬನ್ನಿ.
ಹಾ ಹಾ
ಹಾ, ಆ ಮೇಲೆ ಇದ್ದವ್ರು ಪೂರ್ತಿ ಇಲ್ಲಿಗೆ ಬನ್ನಿ.
ಸ್ವಾಮಿ, ಅವ್ರು ಯಾರು ಬರುವುದು ಬೇಡ, ಬೇಡ ಬರುದು.
ಇಲ್ಲಿ ಖಾಲಿ ತರ ಮತ್ತೆ
ನಾನು ಮನೆಯಲ್ಲೇ ಬರುತ್ತೇನೆ, ಆಶೀರ್ವಾದವೇ ಉಡುಗೊರೆ ಅಂತ.
ಹೌದಾ ಇಲ್ವಾ?
ಹಾಗೆ ಬರಲಿ ಸುಮ್ಮನಿದ್ದಾರೆ.
ಮುಗಿಸುವ ಮುಗಿಸುವ.
ಹಾಗೆ ಒಂದು ಪರಂಪರೆ ಬಿಡಬಾರ್ದಲ್ಲ.
ಪರಂಪರೆ ಬಿಡ್ಲಿಕ್ಕಿಲ್ಲ, ಆದ್ರೂ ಹೊಸತರ ಬೇಕಲ್ಲ.
ಮತ್ತೆ ಆ ಪುರೋಹಿತರಿಂದ ಬ್ರಹ್ಮ ಪ್ರಸಾದ ಅಂದ್ರೆ ನೀವು ಕೊಡಬೇಕು.
ಯಾಕೆ ಈ ಮಾತು ಅಂದ್ರೆ ನಾನು ಕೊಟ್ಟಲ್ಲಿಗೆ ಎಲ್ಲ ಕೊಟ್ಟ ಹಾಗ ಏನ ಕೊಡಲಿ?
ಕೊಡಲಿ ಮನೆಯಲ್ಲಿದೆ, ಮರ ಕಡಿಲಿಕ್ಕೆ.
ಯಾಕೆ ನೀನು ಕಡಿಯುವ ಜಾತಿಗೆ ಹುಟ್ಟಿದ ಮಹಾರಾಯ ಅಲ್ವೋ?
ಬ್ರಹ್ಮ ಪ್ರಸಾದ.
ಆ ಬ್ರಹ್ಮಪ್ರದ ಪುರಾಣ ಪುರೋಹಿತನ ಕಡೆ ವಾಯ್. ಈಗಿನ ಪೂರ ಮುಗಿಸುವುದ ಇನ್ನಿಲ್ವ ಎಂತದು?
ನನ್ನ ಹೆಂಡತಿ ನಾನು ಮೊದಲು ನೋಡುವುದು.
ಇಲ್ಲಿಯೇ ಅದು ನಿಮ್ಮದೇ ಹೆಂಡತಿ. ಇಲ್ಲಿಯ ಒಂದು ಹತ್ತು ಮಂದಿ ಸೇರಿದರ ಪುಣ್ಯದ ಬಿಡಿ. ಪುರೋಹಿತನ ಕಡೆಯಿಂದ ಮದುಮಗನ ಗುತ್ತಿಗೆಗೆ, ಅಲ್ಲಿಂದ ಮದುಮಗಳ ಗುತ್ತಿಗೆಗೆ ಪುನಃ ಸ್ಥಾನಕ್ಕೆ. ಆ ನಿನ್ನ ಹುಡುಗ ನುಡಿಸಿಕೊಡುವ ನಮಗ ಮುಂದೆ ಬಾ, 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 ಬಾ. ಅವಸರ ಅವಸರ ಹೌದಲ್ಲ? ಕೈ ಮುಗಿ ಮಗ, ಬೇಡಿಕೋ ಹೇಳು.
ಹೇಳಿಕೊಡಿ ಗುರು.
ಪಾಪ ಎಂತದ್ದು ಗೊತ್ತಿರುವುದು ಅಲ್ವಾ? ಆಯ್ತು, ನಾನು ಹೇಳ್ಕೊಡ್ತೇನೆ. ಹಾಗೆ ಹೇಳ್ಬೇಕು, ಅಳಬಾರ್ದು, ಕಣ್ಣೀರು ಹಾಕ್ಬೇಡ ಪಾಪ. ಬಂದು ಸೇರಿರುವ ಬಂಧು ಬಾಂಧವರೇ, ಗುರು ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮದಿರೇ, ನಾನೇ ದಿನ ವಿವಾಹವಾಗಿ
ಬಂದು ಸೇರಿ ಬಂಧು ಬಾಂಧವರೇ, ಗುರು ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಾನೇ ದಿನ
ನೀವ್ಯಾಕೆ ಸ್ವಾಮಿ ಅಳುವುದು? ಅಯ್ಯೋ
ಪತಿ ಮನೆಯನ್ನು ಸೇರುವಂತೆ
ಪತಿ ಮನೆಯನ್ನು ಸೇರುವವಳಿದ್ದೆ.
ಆಶೀರ್ವಾದ ಮಾಡಿಕೊಂಡು
ನೀವೆಲ್ಲರೂ ಆಶೀರ್ವಾದ ಮಾಡಿ ಕಳುಹಿಸಿ.
ಮಗಳೇ, ಮಗಳೇ, ನಿನ್ನನ್ನು ಕೊಂಡೋಗಿ ಅವ ಏನು ಮಾಡ್ತಾನೋ ಏನು.
ಕೊಂಡು ಹೋಗಿ ಅಂತದ್ದು ಪದಾರ್ಥ ಮಾಡ್ಲಿಕ್ಕೆ ಆಗ್ತದ? ವರ್ಷ ಕಳೀಲಿ ಮತ್ತೆ ಗೊತ್ತಾಗ್ತದೆ ಏನು ಮಾಡಿದ ಅಂತ ಅಲ್ವಾ? ಸಂಸಾರ ಸಾಕ್ತದೆ. ಸುಮ್ಮನೆ ನಿಮ್ಮ ಮಾತು ಕೇಳಬೇಕಂತ ಕಾಯ್ತಾ ಇದ್ದಾರೆ. ಹೇಳಿ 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 ಹೇಳಿ. ಹಾ, ಗೊತ್ತಿಲ್ಲಲ್ಲ, ನಾನು ಹೇಳ್ಕೊಡ್ತೇನೆ. ಬಂದು ಸೇರಿರುವ ಬಂದ್ ಅಯ್ಯೋ ದೇವ್ರೇ, ಎಷ್ಟು ದಿವಸ ಊಟ ಮಾಡದೆ?
ಹಾ ಹಾ ಹೇಗೆ?
ಸ್ವರ ಏರಿಸಿ ಏರಿಸಿ ಎಲ್ರಿಗೂ ಕೇಳ್ಬೇಕಲ್ಲ.
ಹಾ, ಬಂದು ಸೇರಿರುವ.
ಬಂದು ಸೇರಿರುವ ಆಯ್ತು, ಇವೇ ಕಪಟ ಹರೀತಿ.
ಹಾ,
ನಿಮ್ಮ ಏರಿಕೆ ನನಗೆ ಕೂಡದು.
ಅಷ್ಟು ಏರಿಸುದು ಬೇಡ.
ಮಧ್ಯಮ ಮಧ್ಯಮ.
ಹಾ, ಬಂದು ಸೇರಿರುವ ಬಂಧು ಬಾಂಧವರೇ, ಗುರು ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಾನೇ ದಿನ
ಆ ಬಂದು ಸೇರಿರುವ ಬಂಧು ಬಾಂಧವರೇ, ಗುರು ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಾನು ಈ ದಿನ ಮಾಲಿನ್ಯ ಮಾಡುವ ಹಾಗೆ ನನ್ನ ಊರಿಗೆ ಕರೆದುಕೊಂಡು ಹೋಗ್ತೇನೆ.
ಮಾಲಿನಲ್ಲಿ ವಿವಾಹವಾಗಿ ನನ್ನ ಊರಿಗೆ ಎಲ್ಲರ ಆಶೀರ್ವಾದ.
ಎಲ್ಲರೂ ಆಶೀರ್ವಾದ ಬಯಸ್ತೇನೆ. ಎಲ್ಲ ಕೈ ಎತ್ತಿದ್ದಾರೆ.
ಹಾ.
ಹಾ ಹಾ ಆದೀತು. ಆ ಉತ್ತರ ಉತ್ತರ ಬಿಡುತ್ತು ಅಷ್ಟಪುತ್ರವತಿ ಭವ.
ನಿಮ್ಮದೊಂದು.
ಊಟಕ್ಕೆ ಹೋಗಿ, ಸತ್ರಕ್ಕೆ ಹೋಗಿ. ಆ ಅಮ್ಮ ಅವರಿಗೆ ಹಾಲು ಹಣ್ಣು ವ್ಯವಸ್ಥೆ ಮಾಡಿ.
ಹೋಗಿ ಬನ್ನಿ ಸ್ವಾಮಿ.
ಆಯ್ತಲ್ಲ, ಮುಗಿಸೋಣ. ಹೋಗಿ ಹೋಗಿ ಜಾಗ್ರತೆ. ಹೋಯ್.